ಓಕೆ, ಈಗ ಇದು ನಿಮ್ಮ ಮನೆ.
ಹೌದು, ಇದು ನಮ್ಮ ತಾಯಿ, ತಂದೆ.
ಇದು ಹಾಂ, ನಿಮ್ಮ ತಾಯಿಯವರ ಚಿತ್ರ ಏನು ಇತ್ತೀಚೆಗೆ ನಾನು ನೋಡಿದ್ದೆ ನಿಮ್ಮ ಚಿತ್ರ ಬರ್ ಇತ್ತೀಚೆಗೆ ತೀರೋದ್ರು ಅವರು, ನೈಂಟಿ.
ಹೌದು, ಬರೆದಿದ್ದೀನಿ. ಅದು ಟೂ ತೌಸಂಡ್ ನೈನ್ಟೀನಲ್ಲಿ ತೀರೋದ್ರು ತಂದೆ.
ಇದು ನಿಮ್ಮ ತಂದೆಯವರು. ಹಾಂ,
ಇದು ನಮ್ಮ ಫಾದರ್ ಇನ್ ಲಾ C M Madhuranath.
ಅವರು ಕೊಳಲು. ಹಾಂ, ಸಿ ಎಂ.
ಇದು C M Madhuranath,
ಹಾಂ, ಅವರು ಇದು ಟಿ ವಿ ಆರ್ಟಿಸ್ಟ್ ಆದ್ರೆ ರೇಡಿಯೋದಲ್ಲಿ ಇದ್ರಲ್ಲ.
All India Radio. ಹೌದು,
ಇದು ಬೊಂಬಾಟ್ ಭೋಜನ. ಇದು ಅಲ್ಲಿ ನೀವು ಹೋಗಿದ್ರೆ ಅಡುಗೆ ಮಾಡಿದಿರಿ ನೀವು?
ಬೊಂಬಾಟ್ ಭೋಜನ ಹೋಗಿದ್ರು. ನಾನು ಅಡುಗೆ ಮಾಡಿಲ್ಲ, ಅವರು ಮಾಡಿ.
ಹಾಂ, ಅವರ ಸಂಪರ್ಕ ಹೇಗಾಯ್ತು ನಿಮಗೆ?
ಅವ್ರ ಸಂಪರ್ಕ ಹೇಗಾಯಿತು ಅಂದರೆ, ನಾನು ಒಂದು ಕಾರ್ಟೂನ್ ಬರೆದಿದ್ದೆ.
ಹಾಂ, ಯಾರಿಗೆ?
ಈ ಥರ ಬೊಂಬಾಟ್ ಭೋಜನ ನೋಡಿಬಿಟ್ಟು ಒಂದು ಹೆಂಗಸು ಅವ್ರ ಫ್ರೆಂಡಿಗೆ ಫೋನ್ ಮಾಡ್ತಾ ಇದ್ದಾಳೆ.
ಪೋಸ್ಟಲ್ಲೇ. ಹ್ಞೂ ಹ್ಞೂ ಹ್ಞೂ
ಬೊಂಬಾಟ್ ಭೋಜನ ನೋಡಿಬಿಟ್ಟು ನನ್ನ ಗಂಡ
ಹ್ಞೂ ಹ್ಞೂ
ತುಂಬ ಅಡುಗೆ ಮಾಡ್ತಾಯಿದ್ದಾರೆ, ಅದಕ್ಕೆ ನಾನು ಅಡುಗೆ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಅಂತ.
ಹ್ಞೂ ಭೇಟಿದ್ದೇನೆ ಅಂತ.
ಅದನ್ನು ನಾನು ಅವ್ರಿಗೆ ಕಳಿಸಿದ್ದೆ ಇಮೇಲ್.
ಹಾಂ, ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಬರ್ದ?
ಹಾಂ, ಇಂಗ್ಲೀಷಲ್ಲಿ ಬರೆದಿದ್ದೆ, ಕಳಿಸಿದ್ದೆ.
ಹಾಂ
ಆಮೇಲೆ ಅವ್ರು ಫೋನ್ ಮಾಡಿ ಈ ಥರ ಚೆನ್ನಾಗಿದೆ ಕಾರ್ಟೂನು, ನಮ್ಮ ಶೋಗೆ ಬನ್ನಿ ಅಂತ ಕರೆದ್ರು.
ಹಾಂ ಹಾಂ
ಆಮೇಲೆ ಅವ್ರದ್ದೊಂದು ಕ್ಯಾರಿಕೇಚರು ಬರೆಸ್ಕೊಂಡು ಹೋಗಿದ್ದೆ.
ಹಾಂ ಹ್ಞೂ.
ನಡೀತು ಕಾರ್ಯಕ್ರಮ.
ಆಗ ಅಲ್ಲಿ ನೀವು ಹೋಗಿ ಶೂಟಿಂಗ್ ಮಾಡಿದ್ದೀರಿ?
ಶೂಟಿಂಗ್ ಮಾಡಿದ್ದೀನಿ.
ಹಾಂ ಹಾಂ, ಆರ್ಟ್ಸ್.
ಅದು ಹಾಟ್ಸ್ಟಾರ್ನಲ್ಲಿ ಇದೆ, ಬೇಕಾದರೆ ಆಮೇಲೆ ತೋರಿಸ್ತೀನಿ ನಾನು.
ಹಾಂ, ತೋರಿಸಿ.
ಹ್ಞೂ, ಇದು ಒಂದು ಪೇಂಟಿಂಗು, ಡಿಜಿಟಲ್ ಪೇಂಟಿಂಗು.
ಓಕೆ, ನೀವು ಅಲ್ಲಿ ಅಡುಗೆ ಏನಾರು ಮಾಡಿದಿರ ನಿಮಗೆ?
ಅಡುಗೆ ಮಾಡಿಲ್ಲ ಅವರು ನನಗೆ.
ಹಾಂ, ಅವ್ರು ಮಾಡಿದ್ರೆ ತಿಂದ್ರಿ ನೀವು?
ಹೌದು, ಮಾವಿನ ಮಾವಿನ ಹಣ್ಣಿನಲ್ಲಿ ಒಂದು ಇದು, ಅದೇ ಹೆಸರೇನದು, ಮಾವಿನ
ಏ ಏ
ನಾವು
ಮಾವು ಕುರ್ಮ.
ಮಾವು ಕೂರ್ಮ.
ಹ್ಞೂ, ಅದು ನನ್ನ ಹೆಂಡತಿ ಪೂರ್ಣಿಮಾ.
ಹಾಂ, ನೀವು ಪೂರ್ಣಿಮೆ ಇವರ ತಂದೆಯವರು ಪ್ರಸಿದ್ಧ.
ಹೌದು, ಸುಪ್ರಸಿದ್ಧ ಕೊಳಲು ವಾದಕರು, ಸುಪ್ರಸಿದ್ಧ ಕೊಳಲು ವಾದಕರು ಲೇಟ್ ಸಿ ಎಂ ಮಧುರಾನಾಥ್.
ಹಾಂ, ಇವರು ಇವರು ಮಗಳು. ಹಾಂ ಹಾಂ, ನೀವು ನೀವು ಏನು ಕಲ್ತಿದ್ದೀರಿ ನೀವು? ನೀವು ನೀವು ಸಂಗ್ ಹಾಂ, ನೀವು ಬೆಂಗಳೂರೇ?
ನಾನು ಬಿ ಎಸ್ ಸಿ ಗ್ರ್ಯಾಜುಯೇಟು. ಸಂಗೀತದ ನಾನು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು, ಇದೇ ಏರಿಯಾನಲ್ಲೇ ಹುಟ್ಟಿ ಬೆಳೆದಿದ್ದು.
ಹಾಂ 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 ಹಾಂ
ಆಮೇಲೆ ನನಗೂ ಸಂಗೀತದಲ್ಲಿ ಅಭಿರುಚಿ ಇದೆ, ಪಾಠ ಮಾಡಿದ್ದೀನಿ ಸ್ವಲ್ಪ.
ಹಾಂ ಹಾಂ ಹಾಂ. ನೀವು ಅದರಲ್ಲಿ ಸಂಗೀತದಲ್ಲೇ ಕೋರ್ಸ್ ಏನೋ ಮಾಡಿದ್ದೀರ, ಮೇಜರು ಮೈನರ್ ಅಂತಲೇ?
ಹ್ಞೂ, ಅದು ನಂದು ಸೀನಿಯರ್ ಎಕ್ಸಾಮ್ ಎಲ್ಲ ಪಾಸ್ ಮಾಡಿದ್ದೀನಿ
ಹಾಂ, ಯಾವುದರಲ್ಲಿ ಅದು?
ಕನೆಕ್ಟ್.
ಕರ್ನಾಟಿಕ್ ಮ್ಯೂಸಿಕಲ್ಲಿ.
ಕರ್ನಾಟಕ ಮ್ಯೂಸಿಕಲ್ಲಿ ಸೀನಿಯರ್ ಮಾಡಿದ್ದೀರಿ.
ಹೌದು
ಮಗಳದ್ದೇನೋ ಹಾಬಿ?
ಸದ್ಯಕ್ಕೆ ನಾನು ಬರೀ ಕೆಲಸದಲ್ಲೇ ಬ್ಯುಸಿ ಇದ್ದೀನಿ.
ಹಾಂ ಹಾಂ, ಅಲ್ಲಿ ಡ್ರಾಯಿಂಗ್ ಮಾಡಿದ್ದೀರ, ಅಲ್ಲೇನೋ ಡ್ರಾಯಿಂಗ್ ತೋರಿಸಿದ್ರು ಅವರು.
ಚಿಕ್ಕ ವಯಸ್ಸಲ್ಲಿ ನಾನು.
ಇದು ನಿಮ್ಮ
ಹ್ಞೂ, ಇದೆ. ಅದು ಚಿಕ್ಕ ವಯಸ್ಸಿನಲ್ಲಿ ಮಾಡಿದ್ದವಳು.
ಇದು ಹಾಂ ಹಾಂ, ಇವರೆಲ್ಲ ಸ್ಟಡಿ ಎಲ್ಲ ಬೆಂಗಳೂರೇ ನಿಮ್ಮದೆಲ್ಲ?
ಹ್ಞೂ, ಹೌದು.
ಹೌದು ಹೌದು.
ನಿಮ್ಮದು ಹೇಗೆ ಇವರ ಎಲಯನ್ಸ್ ಬಂತು ಅಂತ?
ಅದು ನಮಗೂ ಅವ್ರಿಗೂ ಕಾಮನ್ ಫ್ರೆಂಡ್ಸ್ ಇದ್ದಾರೆ, ಅವ್ರ ಮೂಲಕ ಪ್ರಪೋಸಲ್ ಬಂದಿತ್ತು.
ಹಾಂ ಹಾಂ ಹಾಂ
ಆಮೇಲೆ ನಾವಿಬ್ಬರು ಒಪ್ಕೊಂಡ್ವಿ, ಮದುವೆ ಆಯಿತು.
ಹಾಂ ನೀವು ವೀಣೆ ಸಹ ಬರೆಸ್ತೀರಿ?
ಇಲ್ಲ ಇಲ್ಲ, ವೀಣೆ ಕಲ್ತ್ಕೋಬೇಕು ಅಂತ ಆಸೆ ಇತ್ತು ನನಗೆ.
ಮತ್ತು ನಿಮ್ಮದು ನೀವು ವೋಕಲ್ ಮಾತ್ರ, ವೀಣೆ ಕಲಿಯಿಲ್ಲ ಅಲ್ಲ?
ವೋಕಲ್ ನಾನು ವೋಕಲ್ ಇಲ್ಲ, ಫ್ಲೂಟ್ ಇಲ್ಲ.
ಇಲ್ಲ, ಫ್ಲೂಟ್ ಫ್ಲೂಟ್ ಕಲಿಯಿಲ್ಲ. ಹಾಂ ಹಾಂ
ಫ್ಲೂಟು ನಮ್ಮ ತಮ್ಮ ನುಡಿಸ್ತಾನೆ, ನಮ್ಮ ತಂಗಿ ವೀಣೆ ನುಡಿಸ್ತಾಳೆ.
ಹಾಂ. ನೀವೊಂದು ಒಂದು ಸಾಲು ಹೇಳ್ಬೋದಾ? ಒಂದು ಸಾಲು.
ಇಲ್ಲ, ಅದು ಸ್ವಲ್ಪ ಇವಾಗ ಅಭ್ಯಾಸ ಕಮ್ಮಿ.
ಕಡಿಮೆ ಆಗಿದೆ. ನೀವು ಇದು ಕಲಿಸ್ತೀರಿ, ನೀವು ಅಂಥದ್ದು ಟ್ಯೂಷನ್ ಮಾಡ್ತೀರಾ ಮಕ್ಕಳಿಗೆ?
ಹಾಂ, ಅದು ಮ್ಯಾಥ್ಸು ಹೇಳ್ಕೊಡ್ತೀನಿ ನಾನು.
ಮ್ಯಾಥ್ಸು, ಸಂಗೀತ ಹೇಳೋದಿಲ್ಲ?
ಸಂಗೀತ ಇನ್ನೂ ಹೇಳಿಲ್ಲ, ನಾನೇ ಕಲ್ತ್ಕೋತಾ ಇದ್ದೀನಿ.
ಹಾಂ, ಮಾಡಿಲ್ಲ. ಹಾಂ, ನಿಮ್ಮದು ಮ್ಯೂಸಿಕ್ ಡ್ರಾಯಿಂಗ್ ಅದರಲ್ಲಿ ಏನು ಆಸಕ್ತಿ ಇಲ್ಲ?
ಇಲ್ಲ, ಅದು ಏನು ನನಗೆ ಬಂದಿಲ್ಲ.
ಹಾಂ
ಅವ್ರ ತಾಯಿದು ತುಂಬ ಆರ್ಟ್ ವರ್ಕ್,
ನಮ್ಮ ತಾಯಿ ತುಂಬ
ಹಾಂ.
ಆರ್ಟಿಸ್ಟಿಕ್ಕು
ಇದೆಲ್ಲ ಆರ್ಟಿಸ್ಟಿಕ್ ಅವರು.
ಏನು ಮಾಡ್ತಾರೆ ಅವ್ರ ತಾಯಿ?
ರಂಗೋಲಿ, ಹೊಲಿಗೆ, ಯಾವ ಥರ ಆರ್ಟ್ ವರ್ಕ್ ಆದರೂ ಅವರು ನೋಡಿದ ತಕ್ಷಣ ಅದನ್ನು ರೆಪ್ಲಿಕೇಟ್ ಮಾಡ್ತಾರೆ.
ಹಾಂ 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 ಮಾಡ್ತಾರೆ.
ಅವ್ರು ಕಣ್ಣಿಂದ ನೋಡಿದ್ರೆ ಅದೇ ಥರ ಅವ್ರು ತಯಾರಿ ಮಾಡ್ತಾರೆ.
ಹಾಂ ಹಾಂ. ನಿಮ್ಮ ಮೂಲತಃ ತಮಿಳ್ನಾಡ ನೀವು?
ಇಲ್ಲ ಇಲ್ಲ, ನಾನು ಬೆಂಗಳೂರವರು.
ಹಾಂ, ನಿಮ್ಮ ತಂದೆಯವರು ಸಹ ಬೆಂಗಳೂರೇ?
ತಂದೆನೂ ನಮ್ಮ ತಂದೆನೂ ಬೇರೆ ಕಡೆ ಎಲ್ಲ ಇದ್ದು ಬಂದಿದ್ದಾರೆ.
ಹಾಂ. ಯಾವ ಏರಿಯಾದಲ್ಲಿದ್ದರು ಅವರು?
ನಾವು ಇದೇ ಮಲ್ಲೇಶ್ವರಂನವರು.
ಮಲ್ಲೇಶ್ವರ, ಮಲ್ಲೇಶ್ವರ ಸೀನಿಯರ್ ಮೋಸ್ಟ್. ಇವಳು ಮಾಡಿದ್ದು ಕಂಪ್ಯೂಟರ್ ಸೈನ್ಸಾ?
ಇಲ್ಲ, ಇನ್ಫಾರ್ಮೇಷನ್ ಸೈನ್ಸ್.
ಇನ್ಫಾರ್ಮೇಷನ್. ಯಾವ ಕಾಲೇಜು?
ಅಂಬೇಡ್ಕರ್ ಕಾಲೇಜಲ್ಲಿ, ನಾಗರಬಾವಿ.
ಹಾಂ. ನಿಮ್ಮ ಮ ಮದುವೆಯಾಗಿ ಒಂದು ವರ್ಷ ಆಯಿತಾ, ಎರಡು ವರ್ಷ?
ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗ್ತಾ ಇದೆ.
ಹಾಂ, ತ್ರೀ ಇಯರ್ಸ್ ಆದ.
ಆಗ್ತದೆ.
ಅವರು ನಿಮ್ಮ ಬ ನಿಮ್ಮ ಯಜಮಾನರು ಸಾಫ್ಟ್ವೇರಲ್ಲಿದ್ದಾರೆ.
ಹೌದು, ಅವರು ಅವ್ರ ಹೆಸರು ಅಕ್ಷಯ್ ಅಂತ.
ಅವ್ರ ಹೆಸರು? ಹಾಂ, ಸಿಸ್ಕೋದಲ್ಲಿ.
ಅವ್ರು ಸಿಸ್ಕೋಲ್ ಕೆಲಸ ಮಾಡ್ತಾರೆ.
ಓಕೆ. ನಿಮ್ಮ ಇದು ನಿಮ್ಮ ಉಳಿದ ಡ್ರಾಯಿಂಗ್ಗಳು.
ಹ್ಞೂ ಹಾಂ, ಇದು ಎಲ್ಲ ಡಿಜಿಟಲ್ ಪೇಂಟಿಂಗು ಅದು.
ಹಾಂ
ಇದು ಬಂದ್ಬಿಟ್ಟು ಒಂದು Caricature ಕಾಂಟೆಸ್ಟ್ ಇತ್ತು, ಅದು ಕನ್ಸೋಲೇಷನ್ ಪ್ರೈಸ್ ಬಂದಿತ್ತು.
ಹಾಂ ಹಾಂ.
ಇದು ಅಷ್ಟೇ.
ನಿಮ್ಮದು ಮುಖ್ಯವಾಗಿ ನಾನು ಗುರುತಿಸಿದ್ದೇನೆಂದರೆ ಬಹಳ ಕ್ವಿಕ್ಕಾಗಿ ಡ್ರಾಯಿಂಗ್ ಮಾಡ್ತೀರಿ ನೀವು.
ಹ್ಞೂ
ನೀವು ಶಟಾಪಟ್ ಕಾರ್ಟೂನಿಸ್ಟ್.
ಹ್ಞೂ
ಓಕೆ ಓಕೆ.
ನೋಡ್ಕೊಂಡು
ಇದು ನಿಮ್ಮ ನಿಮ್ಮ ಮೆಚ್ಚಿನ ಕಾರ್ಟೂನಿಸ್ಟ್ ಯಾರು?
ನನ್ನ ಮೆಚ್ಚಿನ ಕಾರ್ಟೂನಿಸ್ಟು ಆರ್ ಕೆ ಲಕ್ಷ್ಮಣೇ.
ಹಾಂ,
ಯಾಕೆಂದರೆ ಹಾಂ
ನೀವು ಫಿಸಿಕಲಾಗಿ ಮೀಟ್ ಆಗಿದ್ದೀರ ಅವರನ್ನು?
ಇಲ್ಲ ನೋಡಿ, ಆರ್ ಕೆ ಲಕ್ಷ್ಮಣ್ದು ಬುಕ್ಸ್ ಎಲ್ಲ ಇಟ್ಕೊಂಡಿದ್ದೀನಿ.
ಹಾಂ ಹಾಂ. ಇದು ಭಾಳ ಕ್ರಿಯೇಟಿವ್ ಆಗಿದೆ, ಇದು ತೊಗೊಂಡದ್ದು ರೆಡಿಮೇಡ್.
ಹೌದು, ರೆಡಿಮೇಡ್.
ಹಾಂ, ಇದೆಲ್ಲ R K Lakshman.
R K ಲಕ್ಷ್ಮಣ್ದು ಯೂಸ್ ಎಡಿಟ್ ಕಾಲಮ್ ತುಂಬ ಫಾಲೋ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ. ಇದು ನಿಮ್ಮ ಇವರು ಮಾಡಿಕೊಟ್ಟದ್ದು ಚಿತ್ರಮಿತ್ರ.
ಹಾಂ, ಚಿತ್ ಚಿತ್ರಮಿತ್ರ, ಹೌದು.
ಅದು ನೀವು ಪೋಸ್ಟ್ ಫೋಟೋ ಕಳಿಸಿದ್ರ ಅವರಿಗೆ?
ಇಲ್ಲ, ಫೇಸ್ಬುಕ್ಕಿಂದ ಮಾಡಿದ್ದಾರೆ.
ಹಾಂ.
ಹ್ಞೂ, ನೋಡ್ಕೊಂಡು
ಇದು ನಿಮ್ಮ ಹ್ಯಾಪಿ ರಿಟೈರ್ಮೆಂಟ್ ಮೈಂಟ್ರಿಯಲ್ಲಿ ಕೊಟ್ಟದ್ದು.
ಹಾಂ, ರಿಟೈರ್ ಆದಾಗ ನಮ್ಮ ಕೊಟ್ಟಿದ್ದು ಅದು. ಇಲ್ಲ, ಇದು ಇನ್ನೊಂದು ಕಂಪ್ನಿನಲ್ಲಿ ಕೊಟ್ಟಿದ್ದು.
ಹಾಂ
ನಾನು ಮೈಂಟ್ರಿ ಬಿಟ್ಟ ಮೇಲೆ, ಅಂದರೆ ಅಲ್ಲಿಂದ ರಿಟೈರ್ ಆದಮೇಲೆ ಇನ್ನೊಂದು ಕಂಪ್ನಿನಲ್ಲಿ ಇನ್ಫೋಗೈನ್ ಅಂತ ಒಂದು ಕಂಪ್ನಿ ಇತ್ತು.
ಹಾಂ ಹಾಂ ಹಾಂ
ಅಲ್ಲೂ ಇದೇ ಥರ ಡೊಮೈನ್ ಎಕ್ಸ್ಪರ್ಟಾಗಿ ಒಂದು ಒಂದೂವರೆ ವರ್ಷ ಕೆಲಸ ಮಾಡಿದೆ.
ಹಾಂ ಹಾಂ
ಅಲ್ಲಿಂದ ರಿಟೈರ್ ಆದಾದಮೇಲೆ ಇದು ಕೊಟ್ಟರು.
ಹಾಂ. ಇದು ನಿಮ್ಮ ಕೊಟ್ ನಿಮ್ಮ ಮದುವೆ ಆದಾಗ.
ಹಾಂ, ಮದುವೆ ಆದಾಗ
ಹಾಂ ಇದು ನಿಮ್ಮ ಮಗಳ?
ಮಗಳು. ಅದು ನನ್ನ ಚಿಕ್ಕ ವಯಸ್ಸು, ನನ್ನ ನಾನು ನನ್ನ ತಮ್ಮ.
ಹಾಂ, ತಮ್ಮ ತಮ್ಮ ಏನು ಮಾಡ್ತಾರೆ ಅವರು?
ತಮ್ಮ ಬಂದ್ಬಿಟ್ಟು ಇದು ಅವನು ರಿಟೈರ್ ಆಗಿದ್ದಾನೆ.
ಹಾಂ
ಅವನು ಟಾಟಾ ಟೀ ಆಮೇಲೆ ಕ್ವಾಲಿಟಿ ಅಲ್ಲೆಲ್ಲ ಇದ್ದಿದ್ದು, ಅವ್ನು ಸೇಲ್ಸಲ್ಲಿದ್ದ.
ಹಾಂ ಸೇಲ್ಸಲ್ಲಿದೆ.
ಹ್ಞೂ.
ಇದು ನಿಮ್ಮ ನೀವು ಸ್ಕೂಲಲ್ಲಿರುವಾಗ ಮಗಳದ್ದು.
ಇಲ್ಲ ಇಲ್ಲ, ಇದು ನನ್ನ ಮಗಳದ್ದು, ಮಗಳು ಕಾಲೇಜ್ದು.
ಹ್ಞೂ. ಇದೆಲ್ಲ ನಿಮ್ಮ ಚಿಂಚೋಳಿ. ಇದು ನಿಮ್ಮ ಇದು ನಿಮ್ಮ ತಂದೆಯವರು.
ನಮ್ಮ ನಮ್ಮ ತಂದೆದು Caricature.
ಅವರು ಸೈಕಲಲ್ಲಿ ಬಿಡ್ತಾ ಇದ್ರು ಅವರು.
ಹೌದು, ಸೈಕಲಲ್ಲಿ ಅವರು ಆಫೀಸ್ ಹೋಗ್ತಾಯಿದ್ರು.
ಹಾಂ, ಇಲ್ಲಿ ಎಚ್ ಎಲ್ ಅಲ್ಲಿ.
ಹಾಂ, ಅಲ್ಲೂ ಹೋಗ್ತಾಯಿದ್ರು.
ಹಾಂ, ನೀವು ಹಾಂ
ಚೆನ್ನೈನಲ್ಲೂ ಇರುವಾಗ. ಕಲ್ಕಟ್ಟಾನಲ್ಲಿ ಅವರು ಸೈಕಲಲ್ಲಿ ಹೋಗಿದ್ದು ಜ್ಞಾಪಕ ಇಲ್ಲ ನನಗೆ.
ಹಾಂ ನಿಮ್ಮ ಚಿತ್ರ ಉದಯವಾಣಿಯಲ್ಲಿ ಬರ್ತಾ ಇದ್ರಾಗ ನೋಡಿ ಭಾಳ ಹೆಮ್ಮೆ ಪಡ್ತಾ ಇದ್ರು.
ಅದು
ಅವ್ರಿಗೇನಾರು ಹಾಬಿ ಇತ್ತಾ?
ಇಲ್ಲ, ಅವ್ರಿಗೆ ಅಷ್ಟಿಲ್ಲ ಇಲ್ಲ
ಹಾಂ, ಅವರಿಗೆ ಕನ್ನಡದಲ್ಲಿ ಓದಲಿಕ್ಕೆ ಬರ್ತದೆ ಅವ್ರಿಗೆ.
ಇಲ್ಲ, ಅವರು ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲೇ ಕೇರಳ ಹೋಗ್ಬಿಟ್ಟಿದ್ರು.
ಹಾಂ
ಅವ್ರ ತಂದೆ ಹೋದ್ಮೇಲೆ ಅವ್ರ ಬ್ರದರ್ಸ್ನೆಲ್ಲ ಕರ್ಕೊಂಡು ನಮ್ಮ ಅಜ್ಜಿ ಕೇರಳಗೆ ಹೋಗ್ಬಿಟ್ರು.
ಹ್ಞೂ ಹ್ಞೂ ಹಾಂ,
ಅವ್ರಿಗೆ ಅಲ್ಲಿ ಕೇರಳ ಇನ್ಫ್ಲುಯೆನ್ಸ್ ಜಾಸ್ತಿ.
ತಮಿಳ್ ಮಲಯಾಳ ಓದ್ತಾರೆ.
ಮಲಯಾಳಂ ಓದ್ತಾಯಿದ್ರು ಅವರು.
ಹಾಂ ಹಾಂ, ಮಲಯಾಳದವರಿಗೆ ಕಾರ್ಟೂನು ಇದೆಲ್ಲ ಸ್ವಲ್ಪ ಆಸಕ್ತಿ ಇರ್ತದೆ.
ಹೌದು. ಹ್ಞೂ. ಇದು ನಂದು ಬುಕ್ ರಿಲೀಸ್ ಆಗಿತ್ತು. ಅಂದರೆ ಸುಧೀರ್ ಆಲ್ವಾ ಅವರು ನೂರು ಪೊಯಮ್ ನಾನು ಹೇಳಿದೆ ಅಲ್ವಾ, ಅದು ಬರೆದಿದ್ದು.
ಹ್ಞೂ ಹಾಂ.